ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಗುರುಗಳ ಆಶೀರ್ವಾದ ನಿಮ್ಮೊಂದಿಗೆ ಸದಾಕಾಲ ಇರಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಕ್ಕಂಥದ್ದು ಏನಂತ ಅಂದರೆ, 13ನೇ ತಾರೀಕು ನಾನು ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೆ, ನಿಮ್ಮೆಲ್ಲರ ಕಷ್ಟಗಳು ದೂರ ಆಗಲಿ ಅಂತ. ಯಾಕಂದರೆ ನನ್ನ ಪ್ರೀತಿಯ ಕುಟುಂಬ ನೀವು, ನೀವೆಲ್ಲರೂ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಪರವಾಗಿ ನಾನು ರಾಯರಿಗೆ ಒಂದು 13ನೇ ತಾರೀಕು ವಿಶೇಷವಾಗಿ ಒಂದು ಪೂಜೆ ಸೇವೆನ ಮಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರಿಗೂ ಕೂಡ ಹೇಳಿದ್ದೆ. ಅದ್ರ ಬಗ್ಗೆನೇ ಮತ್ತೊಂದು ಮಾಹಿತಿನ ನೀಡ್ತಾ ಇದ್ದೀನಿ. ಆ ಒಂದು ಸೇವೆನ ನಾನು ಮನೇಲೇ ಪೂಜೆ ಸೇವೆನ ಮಾಡಬೇಕು, ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ರಾಯರ ಅನುಗ್ರಹ ಆಗಬೇಕು. ಆ ಸ್ವಾಮಿಯ ಆಶೀರ್ವಾದದಿಂದ, ಸ್ವಾಮಿಯ ಅನುಗ್ರಹದಿಂದ ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗಲಿ. ನಿಮ್ಮ ಕಷ್ಟಗಳು ಏನೇ ಇದ್ರೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಫೇಸ್ಬುಕ್ಕಲ್ಲೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಯೂಟ್ಯೂಬಲ್ಲೂ ಕೂಡ 2000ಕ್ಕೂ ಮೇಲೆ ಕಮೆಂಟ್ ಬಂದಿದೆ. ಖಂಡಿತ ನಾನು ಎಲ್ಲರಿಗೂ ಕೂಡ ರಿಯಾಕ್ಟ್ ಮಾಡಿದ್ದೀನಿ. ಅಂದರೆ ನಾನು ಕಮೆಂಟ್ ಮುಂದೆ, ನಿಮ್ಮ ಕಮೆಂಟ್ ಮುಂದೆ ಒಂದು ಹಾರ್ಟ್ ಸಿಂಬಲ್ ಬಂದಿರುತ್ತೆ ನೋಡಿ, ಹಾರ್ಟ್ದು, ಅಲ್ಲಿ ನಾನು ರಿಯಾಕ್ಟ್ ಕೂಡ ಮಾಡಿದ್ದೀನಿ. ಮತ್ತು ಯಾರ್ಯಾರು ಕಮೆಂಟ್ ಮಾಡಿದ್ರು ಅವ್ರ ಕಮೆಂಟ್ ಕೂಡ ನೋಡೇ ನೋಡ್ತೀನಿ ನಾನು ಖಂಡಿತವಾಗ್ಲೂ. ಆದರೆ ಈ ಒಂದು ವಿಶೇಷ ಏನಂತ ಅಂದರೆ, ನಾನು ಮನೇಲೇ ಪೂಜೆ ಸೇವೆನ ಮಾಡಬೇಕು, ನಿಮ್ಮೆಲ್ಲರ ಕಷ್ಟಗಳು ದೂರ ಆಗಲಿ ಅಂತ ಮನೇಲೇ ಮಾಡಬೇಕಂತ ಒಂದು ನನ್ನ ಆಸೆ ಆಗಿತ್ತು. ಸ್ವಾಮಿ ಇಚ್ಛೆ ಅಂತ ನಾನು ಮನೇಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮೆಲ್ಲರ ಪುಣ್ಯ ಏನಂತ ಅಂದರೆ, ರಾಯರ ಒಂದು ಮೃತ್ತಿಕೆ ಬೃಂದಾವನದಲ್ಲಿ ಈ ಒಂದು ಸೇವೆನ ಮಾಡುವಂಥ ಒಂದು ಅವಕಾಶವನ್ನು ರಾಯರೇ ನಮಗೆ ಕೊಡಿಸಿದ್ದಾರೆ. ಇದರಲ್ಲಿ ಸಂದೇಹನೇ ಇಲ್ಲ ನಮ್ಮ ಕಷ್ಟಗಳು ದೂರ ಆಗೋದು. ಯಾಕಂದರೆ ಒಂದು ರಾಯರ ಮಠದಲ್ಲೇ ಈ ಒಂದು ಸೇವೆನ ಮಾಡಬೇಕಂತ ರಾಯರ ಇಚ್ಛೆ ಆಗಿತ್ತು ಅಂತ ಅನಿಸುತ್ತೆ. ನನಗೆ ಒಬ್ಬರು ಪರಿಚಯ ಇರುವಂಥ ಗುರುಗಳು ಕೂಡ ಹೇಳಿದರು, ಅವ್ರ ಜೊತೆಗೆ ಚರ್ಚೆ ಕೂಡ ಆಗಿತ್ತು. ಗುರುಗಳೇ, ಎಲ್ಲ ರಾಯರ ಭಕ್ತರಿಗೆ ಒಳ್ಳೇದಾಗಲಿ ಅಂತ, ಅವ್ರ ಕಷ್ಟಗಳು ದೂರ ಆಗಲಿ ಅಂತ ನಾನು ಒಂದು ಸೇವೆನ ಮಾಡ್ತಾ ಇದ್ದೀನಿ, 13ನೇ ತಾರೀಕು ಗುರುವಾರ ದಿನ ಈ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಾ ಇದ್ದೀನಿ ಅಂತ ಅಂದೆ. ಅದಕ್ಕೋಸ್ಕರ ಅವ್ರು ಏನಂತ ಅಂದರು, ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಕಾಲ್ ಮಾಡಿದ್ರು ಅವರು. ಅಂದರೆ ಸರಿ ಅಂತ ಹೇಳಿದ್ರು ಮುಂಚೆ, ಆಮೇಲೆ ಮತ್ತೆ ಕಾಲ್ ಮಾಡಿದ್ರು ನನಗೆ. ಕಾಲ್ ಮಾಡಿ ಹೇಳಿದ್ರು ಅವರು, ಮನೇಲಿ ಬೇಡ ನೀನು, ಮನೇಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನೀನು ಯಥಾ ಪ್ರಕಾರ ಗುರುವಾರ ಹೆಂಗೆ ಮಾಡ್ತೀಯೋ ಅದೇ ರೀತಿ ಪೂಜೆ ಸೇವೆನ ಸಲ್ಲಿಸು, ಆದರೆ ಮಠಕ್ಕೆ ಬಾ, ಮಠಕ್ಕೆ ಬಾ, ಯಾಕಂದರೆ ಅವರಿಗೆ ಮಠದಲ್ಲಿನೇ ಲೈವ್ ದರ್ಶನ ಮಾಡಿಸ್ಬಿಡೋಣ, ನೀನು ಲೈವ್ ಅವತ್ತು ಲೈವ್ ಹೋಗು ಯೂಟ್ಯೂಬಲ್ಲಿ ಅಂತ ಹೇಳಿದರು. ಇಲ್ಲಿ ವಿಚಿತ್ರ ಏನಂದರೆ, ನಂದು ಮೊದಲನೇ ಲೈವ್ ಅದು. ದಿನ 13ನೇ ತಾರೀಕು ರಾಯರ ಒಂದು ಮಠದಲ್ಲಿನೇ ಲೈವ್ ಬರ್ತಾ ಇದ್ದೀನಿ. ಅಂದರೆ ಅಲ್ಲಿ ನಾನು ಮಾಡ್ತಕ್ಕಂಥ ಸೇವೆ ಏನಂತ ಅಂದರೆ, ನಿಮ್ಮೆಲ್ಲರ ಪರವಾಗಿ, ಅಂದರೆ ನಿಮ್ಮ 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 ಮನೆ ಸೇವೆ ಅದು. ಅಂದರೆ ನೀವೇ ಮಾಡಿಸ್ತಾ ಇದ್ದೀರಾ, ನಿಮ್ಮ ಕುಟುಂಬದಲ್ಲಿ ನಾನೊಬ್ಬನಾಗಿ ನಿಮ್ಮ ಪರವಾಗಿ ನಾನು ಸೇವೆನ ಮಾಡ್ತಾ ಇರ್ತೀನಿ. ಇದು ನನಗೋಸ್ಕರ ಅಂತೂ ಸತ್ಯವಾಗ್ಲೂ ಅಲ್ಲ, ರಾಯರ ಸಾಕ್ಷಿಗೂ ಕೂಡ ನಿಮ್ಮೆಲ್ಲರ ಕಷ್ಟಗಳು ದೂರ ಆಗಲಿ ಅಂತಲೇ ಮಾಡ್ತಾ ಇದ್ದೀನಿ. ಇದರಲ್ಲಿ ನಂದು ಯಾವುದೇ ರೀತಿಯ ನನ್ನ ಬೇಡಿಕೆಗಳು ಏನೂ ಸಹ ಇಲ್ಲ. ನನ್ನ ಬೇಡಿಕೆ ಅಂದರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಬೇಕು, ಅದೊಂದೇ ನನ್ನ ಬೇಡಿಕೆ. ಇದು ರಾಯರ ಸಾಕ್ಷಿಗೂ ಸತ್ಯ. ಅಲ್ಲಿ ನಾನು ಮಾಡ್ತಕ್ಕಂಥ ಸೇವೆ ಏನಂತ ಅಂದರೆ, ಮೊದಲನೇದಾಗಿ ಅಲ್ಲಿ ರಾಯರಿಗೆ ಜಲಾಭಿಷೇಕ ಇರುತ್ತೆ, ಎರಡನೇದ್ದು ಹಾಲಿನ ಅಭಿಷೇಕ, ಮೂರನೇದಾಗಿ ಎಳನೀರಿನ ಅಭಿಷೇಕ. ಇದು ನನಗೆ ತುಂಬಾ ಇಷ್ಟಪಟ್ಟು ಮಾಡಿಸ್ತಾ ಇರ್ತಕ್ಕಂಥದ್ದು, ಆಯಿತಾ. ಈ ಮೂರು ಸೇವೆಗಳಿರುತ್ತೆ. ತುಂಬಾ ಮುಖ್ಯವಾಗಿ ಅಂದರೆ ನಾನು ನಿಮ್ಮೆಲ್ಲರ ಕಷ್ಟಗಳು ದೂರ ಆಗಲಿ ಅಂತ ಮಂಡಿ ಸೇವೆ ಮಾಡ್ತಾ ಇದ್ದೀನಿ. ಅಂದರೆ ಮೊಣಕಾಲಿಂದ ನಡೆಯುವಂಥದ್ದು, ರಾಯರ ಬೃಂದಾವನಗೆ ಪ್ರದಕ್ಷಿಣೆ ಮಾಡ್ತೀನಿ, ಮೊಣಕಾಲಿಂದ ಮಾಡುವಂಥದ್ದು ನಾನು. ಅಂದರೆ ಮಂಡಿ ಸೇವೆ ಅಂತ ಹೇಳೋಕೆ ಇಷ್ಟಪಡ್ತೀನಿ, ಮಂಡಿ ಸೇವೆನ ಮಾಡ್ತಾ ಇದ್ದೀನಿ.
ಇದೆಲ್ಲವೂ ಕೂಡ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಒಂದು ನಾವು ನೇರವಾಗಿ ಲೈವ್ ಬರ್ತೀನಿ ಅವತ್ತು ಬೆಳಗ್ಗೆ 8 ಗಂಟೆಗೆ ಬರ್ತಾ ಇದ್ದೀನಿ ನಾನು. ಅಂದರೆ 7:30ರಿಂದ 8 ಗಂಟೆಗೆ ನಾನು ಬಂದ್ಬಿಡ್ತೀನಿ ಲೈವು. ಅಲ್ಲಿ ಜಲಾಭಿಷೇಕನೂ ನೋಡ್ಬೋದು ನೀವು, ರಾಯರ ಬೃಂದಾವನ ಲೈವ್ ನಾವು ನೋಡ್ಬೋದು. ಒಂದು ಮೃತಿಕೆ ಬೃಂದಾವನಕ್ಕೆ ಹೋಗ್ತಾ ಇದ್ದೀನಿ ನಾನು, ರಾಯರ ಮಠಕ್ಕೆ. ಆ ಸ್ವಾಮಿನೇ ಕರ್ಸ್ಕೊತಾ ಇದ್ದಾರೆ. ಅಂದರೆ ಅಲ್ಲಿ ನೀವು ಲೈವ್ ಎಲ್ಲನೂ ಕೂಡ ನೋಡ್ಬೋದು, ಜಲಾಭಿಷೇಕ ನೋಡ್ಬೋದು, ಹಾಲಿನ ಅಭಿಷೇಕ ನೋಡ್ಬೋದು. ಸ್ವಾಮಿಗೆ ಅವರು ಸೇವಕರು ಅಂದರೆ ಅರ್ಚಕರು ನನಗೆ ಪ್ರೀತಿಯಿಂದ ಕರೆದ್ರು, ಎಲ್ಲರ ಕಷ್ಟಗಳು ದೂರ ಆಗಲಿ ಅಂತ ಮಾಡ್ತಾ ಇದೀಯ ಅಂತ ಅಂದರೆ ಬೃಂದಾವನದಲ್ಲೇ ಮಾಡೋಣ, ನಾನು ಸೇವೆನ ಮಾಡಿಕೊಡ್ತೀನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂದರೆ ನಾನು ಕೂಡ ಒಂದು ಸೇವೆನ ಮಾಡ್ತೀನಿ ಅಂತ. ಅವರಿಗೆ ಸುಮಾರು ಒಂದು 60 ವಯಸ್ಸಿರ್ಬೋದು. ಅವ್ರು ಹೇಳಿದಂಥದ್ದೇನಿದೆ ಅಲ್ಲ ಆ ಮಾತು ನನಗೆ ರಾಯರೇ ಹೇಳಿಸ್ತಾ ಇದ್ದಾರೆ. ನಾವೊಂದೇನು ಕಷ್ಟಗಳು ದೂರ ಆಗಲಿ ಅಂತ ಒಂದೇನು ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ಆ ಒಂದು ಮಾತು ರಾಯರಿಗೆ ಮುಟ್ಟುತ್ತೆ ಅಂತ ನನಗೆ ಗೊತ್ತಿತ್ತು. ಅದು ರಾಯರಿಗೆ ಮುಟ್ಟಿರೋದಕ್ಕೇ ಅವರ ಸೇವೆನ ಮಾಡ್ತಾ ಇದ್ದಾರೆ. ಸುಮಾರು ಒಂದು 14 ವರ್ಷದಿಂದ ಮಾಡ್ತಾ ಇದ್ದಾರೆ ಅವರು. ಆ ಸ್ವಾಮಿ ನಮಗೆ ಫೋನ್ ಮಾಡಿ ಹೇಳಿರ್ತಕ್ಕಂಥದ್ದು, ಇಲ್ಲೇ ರಾಯರ ಮಠದಲ್ಲಿ ಮಾಡೋಣ, ಜಲಾಭಿಷೇಕ ಮಾಡೋಣ ಅಂದರೆ ನಾನು ಹೇಳಿದೆ ಏನು ಸೇವೆನ ನಾನು ಮನೇಲಿ ಮಾಡ್ಬೇಕು ಅನ್ಕೊಂತಿದ್ನೋ ಅವರೇ ಹೇಳಿದರು ಜಲಾಭಿಷೇಕ ಮಾಡೋಣ, ಹಾಲಿನ ಅಭಿಷೇಕ ಮಾಡೋಣ, ಎಳೆನೀರಿನ ಅಭಿಷೇಕ ಅಂತ ಹೇಳ್ತಿದ್ದಿಲ್ಲ ಅದನ್ನು ಕೂಡ ಮಾಡೋಣ. ನಾನು ಮುಖ್ಯವಾಗಿ ಮಂಡಿ ಸೇವೆ ಮಾಡೋದು ನನ್ನ ಇಷ್ಟ. ಇದು ಇವತ್ತಿಂದಲ್ಲ, ನನಗೆ ಸಪೋರ್ಟ್ ಮಾಡ್ತಿರೋರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಒಂದು ತಿಂಗಳ ಹಿಂದೆನೇ ಅಂದ್ಕೊಂಡಿದ್ದೆ. ಅದು ನಾನು ಮೊದಲನೇ ಲೈವ್ ಏನಿದೆಯಲ್ಲ ಅದು ರಾಯರ ಮಠದಲ್ಲಿ ಲೈವ್ ಬರುವಂಥ ಒಂದು ಅವಕಾಶವನ್ನು ರಾಯರೇ ಕೊಡಿಸಿದ್ದಾರೆ. ಇದರಲ್ಲಿ ಸಂದೇಹನೇ ಎಲ್ಲ ನಾನು ಹೇಳ್ತೀನಿ ಕೇಳಿ, ನಿಮ್ಮ ಕಷ್ಟಗಳನ್ನು ರಾಯರು ದೂರ ಮಾಡೇ ಮಾಡ್ತಾರೆ. ಸುಮಾರು ಒಂದು 2000 ಜನ ಕಮೆಂಟ್ ಮಾಡಿದ್ದೀರಾ. ಕಮೆಂಟ್ ಮಾಡಿದವ್ರಿಗೂ ಕೂಡ ಒಂದು 15,000 ಜನ ವಿಡಿಯೋನು ಕೂಡ ನೋಡಿದ್ದೀರಾ. ಯಾರೆಲ್ಲ ಫೇಸ್ಬುಕ್ಕಲ್ಲಿ ಆ ವಿಡಿಯೋನ ನೋಡಿದಿರೋ, ಯಾರೆಲ್ಲ ಕಮೆಂಟ್ ಮಾಡಿದಿರೋ ಪ್ರತಿಯೊಬ್ಬರು ಕೂಡ ಫೇಸ್ಬುಕ್ಕಲ್ಲಿ ಮಾಡಿರೋರ್ಗಾಗಿರ್ಬೋದು, ಯೂಟ್ಯೂಬಲ್ಲಿ ಮಾಡಿರೋರ್ಗಾಗಿರ್ಬೋದು, ಫೇಸ್ಬುಕ್ಕಲ್ಲಿ ವಿಡಿಯೋನ ನೋಡಿರೋರ್ಗಾಗಿರ್ಬೋದು, ಯೂಟ್ಯೂಬಲ್ಲಿ ನೋಡಿರೋರ್ಗೂ ಕೂಡ ಆಗಿರ್ಬೋದು, ನಿಮ್ಮೆಲ್ಲರಿಗೂ ಕೂಡ ಖಂಡಿತ ರಾಯರ ಅನುಗ್ರಹ ಆಗುತ್ತೆ. ಏನೇ ಕಷ್ಟ ಇರಲಿ, ನೀವೇನೆಲ್ಲ ಹೇಳ್ಕೊಂಡಿದ್ದೀರಲ್ಲ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಸ್ವಾಮಿ ದೂರ ಮಾಡ್ತಾರೆ. ಇಷ್ಟೊಂದು ಭಕ್ತಿಯಿಂದ ಇಷ್ಟಪಟ್ಟು ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಇರುವಂಥ ಮಾಹಿತಿ ಮುಖ್ಯವಾಗಿ ಏನಂತ ಅಂದರೆ, ಏನೇನು ಸೇವೆ ಇರುತ್ತೆ, ಯಾವ ರೀತಿ ಪೂಜೆ ಸೇವೆನ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟೆ. ಮುಖ್ಯವಾಗಿ ನಾನು ಅವತ್ತು ಲೈವ್ ಬರ್ತಾ ಇದ್ದೀನಿ, ಎಲ್ಲರೂ ಕೂಡ ಜಾಯಿನ್ ಆಗಿ ಅವತ್ತು ಎಲ್ಲರೂ ಕೂಡ ಲೈವಲ್ಲಿ ರಾಯರ ದರ್ಶನವನ್ನು ಪಡ್ಕೊಳ್ಳಿ, ಆಯಿತಾ? ಮಂಡಿ ಸೇವೆನೂ ಮಾಡ್ತಾ ಇರ್ತೀನಿ. ಎಲ್ಲರೂ ಕೂಡ ಶ್ರೀ ರಾಘವೇಂದ್ರ ಅಂತ ಅವತ್ತಿನ ದಿನ ಶುರು ಮಾಡೋಣ. ನಮಗೆ ಈ ಗುರುವಾರ ಏನು 13ನೇ ತಾರೀಕು ಬರ್ತಾ ಇದೆಯಲ್ಲ ಗುರುವಾರ, ನಮಗೆ ಇದು ನಮ್ಮೆಲ್ಲರ ಕಷ್ಟಗಳನ್ನು ಕೂಡ ಆ ದಿನ ದೂರ ಆಗೇ ಆಗುತ್ತೆ. ರಾಯರ ಆಶೀರ್ವಾದದಿಂದ ಖಂಡಿತ ಆಗತ್ತೆ ಕೂಡ. ಈ ಒಂದು ಗುರುವಾರ ನಮ್ಮ ಎಲ್ಲ ರಾಯರ ಭಕ್ತರಿಗೆ, ಎಲ್ಲಿ ಭೂಮಿ ಮೇಲೆ ಎಲ್ಲೆಲ್ಲಿ ರಾಯರ ಭಕ್ತರಿದ್ದಾರೋ ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ದಿನ ಇದು. ಎಲ್ಲರ ಕಷ್ಟಗಳು ಕೂಡ ದೂರ ಆಗಬೇಕು. ಯಾಕಂದರೆ ಈ ಒಂದು ರಾಯರ ಸೇವೆನ ನಾನು ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಅದೇನೋ ನನ್ನ ಮನಸ್ಸಿಗೆ ಅಷ್ಟೊಂದು ಬಂದ್ಬಿಟ್ಟಿದೆ. ರಾಯರ ಮಠದಲ್ಲಿ ನಾನು ಮಂಡಿ ಸೇವೆ ಮಾಡಬೇಕು, ಎಳೆನೀರಿನ ಅಭಿಷೇಕ ಮಾಡಿಸ್ಬೇಕು, ಎಳೆನೀರಿನ ಅಭಿಷೇಕ ಮಾಡಿಸ್ಬೇಕು, ರಾಯರ ಒಂದು ದರ್ಶನವನ್ನು ನಿಮ್ಮೆಲ್ಲರಿಗೂ ಕೂಡ ಮಾಡಿಸ್ಬೇಕು. ಅವತ್ತು ಲೈವ್ ಬರ್ತೀನಿ, ಎಲ್ಲರೂ ಕೂಡ ಜಾಯ್ನ್ ಆಗಿ. ಅವತ್ತು 8 ಗಂಟೆಗೆ ಬರ್ತೀನಿ ನಾನು. 7:30ರಿಂದ 8 ಗಂಟೆಗೆ ನಾನು ಲೈವ್ ಬರ್ತೀನಿ. 8 ಗಂಟೆನೇ ಅನ್ಕೊಂಬಿಡಿ ಟೈಮು. 8 ಗಂಟೆ, ಬೆಳಗ್ಗೆ 8 ಗಂಟೆಗೆ ನಾನು ಲೈವ್ ಬರ್ತೀನಿ. ಅವತ್ತಿನ ದಿನ ರಾಯರ ಒಂದು ದರ್ಶನವನ್ನು ಪಡ್ಕೊಳ್ಳಿ. ಮುಖ್ಯವಾಗಿ ಜಲಾಭಿಷೇಕ, ಎಳೆನೀರಿನ ಅಭಿಷೇಕ ಮತ್ತು ಹಾಲಿನ ಅಭಿಷೇಕ, ಮಂಡಿ ಸೇವೆ, ಇದನ್ನು ಮಾತ್ರ ಯಾರೂ ಮಿಸ್ ಮಾಡ್ಕೋಬೇಡಿ.
ನಿಮ್ಮೆಲ್ಲರ ಮನೆ ದೇವ್ರನ್ನ ಅವತ್ತು ನೆನೆಸ್ಕೊಳ್ಳಿ. ಮನೆ ದೇವ್ರನ್ನ, ವಿನಾಯಕರನ್ನ ನೆನೆಸ್ಕೊಂಡು ರಾಯರನ್ನ ನೆನೆಸ್ಕೊಂಬಿಡಿ. ಎಲ್ಲ ರೀತಿಯ ಕಷ್ಟಗಳು ಅಲ್ಲಿ ರಾಯರ ಪಾದಕ್ಕೆ ಮುಟ್ಟಿಸ್ತೀನಿ ನಾನು. ಖಂಡಿತ ನಿಮ್ಮೆಲ್ಲರ ಕಣ್ಣೀರನ್ನು ರಾಯರು ಬಂದು ಒರೆಸೇ ಒರೆಸ್ತಾರೆ. ಆದರೆ ಅವತ್ತಿನ ದಿನ ಹೇಳಿದ್ದೆ ನಾನು, ಯಾರು ಕೂಡ ಮಾಂಸವನ್ನು ತಿನ್ನಬೇಡಿ. ಇನ್ನು ಯಾರಿಗೆಲ್ಲ ಲೈವ್ ಜಾಯ್ನ್ ಆಗೋಕ್ಕಾಗಲ್ಲೋ ಮನೇಲಿ ಯಾರಿಗಾನ ಒಬ್ರಿಗೆ ಹೇಳಿ, ಯಾಕಂದರೆ ಒಬ್ಬರನ್ನ ದರ್ಶನ ಮಾಡ್ಕೊಳ್ಳಿ ಅವತ್ತು. ಇದು ನಿಮ್ಮ ಮನೆ ಪೂಜೆ, ನೀವು ಮಾಡಿಸ್ತಿರ್ತಕ್ಕಂಥದ್ದು. ಇದೊಂದು ಪೂಜೆ ಏನಿದೆ ಅಲ್ಲ, ನೀವು ಮಾಡಿಸ್ತಿರ್ತಕ್ಕಂಥದ್ದು, ನಿಮ್ಮಿಂದ ನಿಮ್ಮ ಪರವಾಗಿ ನಾನು ಹೋಗಿ ಮಾಡುವಂಥದ್ದು, ಆಯಿತಾ? ನಿಮ್ಮ ಪರವಾಗಿ ನಾನು ಮಾಡ್ತಾ ಇದ್ದೀನಿ. ಇದೇ ನನಗೋಸ್ಕರ ಎಂಥದ್ದು ಅಲ್ಲ. ನಿಮ್ಮ ಮನೆ ಪೂಜೆ ನೀವೇ ಮಾಡಿಸ್ತಾ ಇದ್ದೀರಾ. ನಿಮ್ಮ ಮನೆ ಮಗನಾಗಿ ನಾನು ಹೋಗಿ ಮಾಡ್ತಾ ಇದ್ದೀನಿ. ಇದರಿಂದ ಸಂಪೂರ್ಣ ಫಲಗಳು ನಿಮಗೆ ದೊರಕುವಂಥದ್ದು, ನಿಮಗೆ ದೊರಕಲೇಬೇಕು. ರಾಯರು ಸದಾಕಾಲ ನಿಮ್ಮನ್ನು, ನಿಮ್ಮ ಕುಟುಂಬದವ್ರನ್ನ ನೆರಳಾಗಿ ಕಾಪಾಡಲಿ ಅಂತ ಕೂಡ ನಾನು ಕೇಳ್ಕೊತೀನಿ. 13ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ನಾನು ಲೈವ್ ಬರ್ತೀನಿ. ಲೈವ್ ಬಂದು ವಿಡಿಯೋನ ಮಾಡ್ತೀನಿ. ಎಲ್ಲರೂ ಕೂಡ ಸಾಧ್ಯವಾದಷ್ಟು ಕೂಡ ಜಾಯ್ನ್ ಆಗಿ. ಈ ವಿಡಿಯೋ ಯಾಕೆ ಮಾಡಿದೆ ಅಂದರೆ ಎಲ್ಲರಿಗೂ ಕೂಡ ಗೊತ್ತಾಗಲಿ. ನಾನೊಂದು ಪೋಸ್ಟ್ ಕೂಡ ಹಾಕಿರ್ತೀನಿ, ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿರ್ತೀನಿ. ನಾನು 8 ಗಂಟೆಗೆ ಬರ್ತೀನಿ ಲೈವ್ ಅಂತ ಕೂಡ ಹಾಕಿರ್ತೀನಿ. ಸಾಧ್ಯವಾದಷ್ಟು ಕೂಡ ನಿಮ್ಮೆಲ್ಲರಿಗೂ ಮುಟ್ಲಿ ಅನ್ನೋದು ನನ್ನ ಉದ್ದೇಶ. ಯಾಕಂದರೆ ಅವತ್ತಿನ ದಿನ ಲೈವಲ್ಲಿ ದರ್ಶನ ಪಡ್ಕೊಳ್ಳಿ, ನೀವು ರಾಯರ ದರ್ಶನವನ್ನು ಪಡ್ಕೊಳ್ಳಿ. ನಾವೆಲ್ಲರೂ ರಾಯರ ಮಕ್ಕಳೇ, ಖಂಡಿತ ಒಳ್ಳೇದಾಗತ್ತೆ, ಆಯಿತಾ? ಈ ಒಂದು ಮಾಹಿತಿನ ಕೊಡೋಗೋಸ್ಕರ ಈ ಒಂದು ವಿಡಿಯೋನ ಮಾಡಿದೆ. ಎಲ್ಲರಿಗೂ ಒಳ್ಳೇದಾಗಲಿ. ಯಾರು ಕೂಡ ಅವತ್ತು ಲೈವು ಮಿಸ್ ಮಾಡ್ಕೋಬೇಡಿ, ಆಯಿತಾ? ನಮಸ್ಕಾರ.